ಸರ್ವರಿಗೂ
ಯಾರು ಮಾತಾಡಂಗಿಲ್ಲ. ನಾವು ಡಾಕ್ಟರ್ ಸಾಹೇಬ್ ಬಂದಾರ, ಎರಡೇ ಎರಡು ನಿಮಿಷದಲ್ಲಿ.
ನಮ್ಮೆಲ್ಲರ ನೆಚ್ಚಿನ ಕರ್ನಾಟಕದ ಹುಲಿ ಎಂದೇ ಹೆಸರುವಾಸಿಯಾದಂತಹ ನಮ್ಮೆಲ್ಲರ.
ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಮಹಾರಾಣಾ ಪ್ರತಾಪ್ ಕಿ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರಿಗೆ, ವೀರರಾಣಿ ಕಿತ್ತೂರು ಚೆನ್ನಮ್ಮನವರಿಗೆ, ಲೋಕಮಾನ್ಯ ಬಾಲಗಂಗಾಧರ್ ತಿಲಕ್ ಅವರಿಗೆ, ವಿಶ್ವಗುರು ಬಸವಣ್ಣವರಿಗೆ, ಮಹರ್ಷಿ ವಾಲ್ಮೀಕಿ ಅವರಿಗೆ, ಸಂತ ಸೇವಾಲಾಲ್ ಮಹಾರಾಜ್ ಕಿ, ಸ್ವಾತಂತ್ರ್ಯ ವೀರ ವಿನಾಯಕ ದಾಮೋದರ್ ಸಾವರ್ಕರ್ ಅವರಿಗೆ, ರಾಜಮಾತಾ ಅಹಿಲ್ಯಾಬಾಯಿ ಹೋಳ್ಕರ್ ಅವರಿಗೆ, ಛತ್ರಪತಿ ಸಂಭಾಜಿ ಮಹಾರಾಜ್ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್. ವಿಶ್ವ ಹಿಂದೂ ಪರಿಷತ್ ಬಜರಂಗದಳ Raichur ಜಿಲ್ಲೆಯ ಹಿಂದೂ ಮಹಾಗಣಪತಿ ಉತ್ಸವ ಸಮಿತಿ Raichur ಇದರ ಗೌರವಾಧ್ಯಕ್ಷರಾದಂಥ ಶ್ರೀ ಗುರುಸಿ ನರಸರೆಡ್ಡಿ ಅವರೇ, ಅಧ್ಯಕ್ಷರಾದಂಥ ಡಾಕ್ಟರ್ ನಾಗರಾಜ್ ಬಾಲ್ಕಿ ಅವರೇ, ಉಳುಕಿದವ್ರು ಬೇಕಾದಟ್ಟು ಬಾ ಮಾತಾಡ್ಲಿ, ಕೂಗಾಡ್ಲಿ, ಅವ್ರ ಪರ್ಮಿಷನ್. ಈ ಪ್ರಶ್ನೆ ಅವ್ರಿಗೆ ನಮ್ಮ ಗೃಹ ಮಂತ್ರಿಗಳಿಗೆ ಕೇಳಿದೆ, ಅವ್ರು ಹೇಳಿದ್ರು, ಒಂದು ದೊಡ್ಡ ಲಿಸ್ಟ್ ಕೊಟ್ಟು ಕಳಿಸಿದ್ರು. ಐದೇ ಮಂದಿ ಗಣಪತಿ ಎತ್ತಬೇಕು, ಡಿ ಜೆ ಹಚ್ಚಬಾರ್ದು. ನಾ ಹೇಳ್ತಾ ಇದ್ದೀನಿ ಬಂಧುಗಳೇ, ಇವತ್ತು ರಾಜ್ಯದಾಗ ಹಿಂದೂಗಳು ಇವತ್ತು ಸ್ವಾಭಿಮಾನದಿಂದ ಬದುಕುವಂತ ಪರಿಸ್ಥಿತಿ ಇಲ್ಲ. ಅದಕ್ಕೆ ಜನ ಇವತ್ತಿನ ನೋಡಿ, ಯಾವ ಗಂಗಾವತಿಯಲ್ಲಿ ಇವತ್ತು ಸುಮಾರು ಇಪ್ಪತ್ತೈದು ಸಾವಿರ ಜನ ಸೇರಿದ್ರು. ಹಳ್ಳಿ ಹಳ್ಳಿ ಒಳಗೆ ಸಹ ಜನ ನಿಂತು ಸ್ವಾಗತ ಮಾಡೋದು ನೋಡಿದ್ರೆ ಅವರಿಗೆ ನಿಮಗೆಲ್ಲರಿಗೂ ಒಂದು ಬದಲಾವಣೆ ಬೇಕಾಗಿದೆ. ಬದಲಾವಣೆ ಆಗ್ಬೇಕಿಲ್ಲ ಕರ್ನಾಟಕದಾಗ. ಅಪ್ಪ ಗಣ ಮಗ, ಮಗ ಗಣ ಮೊಮ್ಮಗ, ಸಾಕಪ್ಪ ಸಾಕಿಲ್ಲ ನಿಮ್ಮ ನಾಟಕ ಕಂಪನಿ. ಹೊಸ ಹೊಸ ಜನ ಬರಬೇಕು, ಹಿಂದೂಗಳ ರಕ್ಷಣೆ ಆಗ್ಬೇಕು ಈ ರಾಜ್ಯದಲ್ಲಿ. ನಮಗೆ ಯಾವ ಸ್ಕೀಮ್ಗಳು ಇಲ್ಲ, ಅವ್ರಿಗೆ ಎಲ್ಲಾ ಸ್ಕೀಮ್ಗಳು. ನಮ್ಮ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಬದಾಮಿ ಒಳಗ ಹಾಲಮತ ಸಮಾಜದವರು ರೇಷ್ಮೆ ಪಟಕ ಸುತ್ತಿ ಭಂಡಾರ ಹಚ್ಚಿದ್ರ ಹಿಂಗ್ ಮುಗಿಸ್ಕೊಡ್ತಾರೆ. ಮೊನ್ನೆ ಒಂದು ಬೆಂಗಳೂರಿನಾಗ ಸಭೆ ಆಯ್ತಲ್ಲ, ಅವ್ರ ಕಪ್ಪಿ ಹಾಕಿದ್ರೆ ಹಿಂಗ್ ಹಿಂಗ್ ಹೊಟ್ಟೆ ಹಿಂಗ್ ಹಿಂಗ್ ಮಾಡ್ತಾರೆ. ಮತ್ತೆ ಹೇಳ್ತಾರೆ ಕೆಲವೊಂದು ಮಂದಿ ರಾಜಕಾರಣಿಗಳು, ಮುಂದಿನ ಜನ್ಮ ಇದ್ರ ಏನಾಗ್ತಾರಪ್ಪ, ಮತ್ ಹಿಂಗೆ ಆಗ್ಬಿಡ್ರಪ್ಪ, ಮುಂದೆ ಯಾಕ್ ಬೇಕು ನಿಮಗ? ನಾನು ಆ ಸಿನಿಮಾ ಹಾಡ ಹಾಡೋರಂಗೆಲ್ಲ ಇರ್ಬೇಕಾಗಿತ್ತು. ಬಂಧುಗಳೇ, ನಿಮ್ಮ ಪ್ರೀತಿ ವಿಶ್ವಾಸ ಇವತ್ತು ಕರ್ನಾಟಕದಲ್ಲಿ ಒಂದು ಹೊಸ ಬದಲಾವಣೆ ಆಗೋದಿಲ್ಲ. ಹಿಂದುತ್ವದ ಜೊತೆಗೆ ಅಭಿವೃದ್ಧಿ ಆಗ್ಬೇಕು, ಹೌದಲ್ಲ? ಗಟ್ಟಿಯಾಗಿ ಹಿಂದುತ್ವ ಉಳಿಬೇಕು. ನಮ್ಗೆ ಎಂತ ಸರ್ಕಾರ ಬೇಕಾಗ್ಯದ ಅಂದ್ರ, ಯಾವುದೇ ಗಣಪತಿ ಹಬ್ಬಕ್ಕ ಯಾವುದೇ ಪೊಲೀಸ್ ಸ್ಟೇಷನ್ನು, ಮುನ್ಸಿಪಾಲ್ಟಿ, ಜೆಸ್ಕಾಮು ಎಲ್ಲೂ ಹೋಗುದಿಲ್ಲ ನಿಮ್ಯಾಗ ಗಣಪತಿ ಪರ್ಮಿಷನ್.
ನಾವ್ ಏನ್ ನಿಂತವ್ರು ನಮ್ಮ ಸರ್ಕಾರ ಬಂತಂದ್ರ ಕರ್ನಾಟಕ ಸರ್ಕಾರದ ಎಲ್ಲ ಅಧಿಕಾರಿಗಳು ನಿಮ್ಮ ಗಣಪತಿ ಪೆಂಡಾಲ್ಗೆ ಬರ್ಬೇಕು. ನಮಸ್ಕಾರ, ನಾನು ಕರ್ನಾಟಕ ಸರ್ಕಾರದಿಂದ ನಾವು ಗಣಪತಿ ಕೂರಿಸ್ತೀನಿ ಅಂತ ಹೇಳಿ ಕೇಳಿದೆ, ಸಂತೋಷ ಆಯ್ತು, ಅದಕ್ಕೆ ನಾವು ಬಂದೀವಿ. ಇದು ಪೊಲೀಸ್ ಪರ್ಮಿಷನ್, ಇದು ಮುನ್ಸಿಪಾಲ್ಟಿ ಪರ್ಮಿಷನ್, ಇದು ಜೆಸ್ಕಾಮ್. ಎಟ್ ಬೇಕಾದಷ್ಟು ಹುಕ್ ಹಾಕೊಂಡು ಈ ಹದಿನೈದು ದಿವಸ ಹೊಡ್ರಿ, ಎಷ್ಟು ದಿವಸ ಉಪಯೋಗ ಮಾಡ್ತೀರಿ ಮಾಡ್ರಿ. ಅದ್ರ ಜೋಡ ಕರ್ನಾಟಕ ಮುಖ್ಯಮಂತ್ರಿಗಳು ನಿಮ್ಮ ಗಣಪತಿ ಪೆಂಡಲ್ಗೆ ಹನ್ನೊಂದು ಸಾವಿರ ರೂಪಾಯಿ ದೇಣಿಗೆ ಕೊಟ್ಟು ಕಳಿಸ್ಯಾರ. ಗಣೇಶ ಉತ್ಸವ ರಾಷ್ಟ್ರೀಯ ಉತ್ಸವ ಆಗ್ಬೇಕು ಬೇಡ? ಯಾವ ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಭಾರತಕ್ಕೆ ಸ್ವಾತಂತ್ರ್ಯ ಬರ್ಲಿಕ್ಕೆ ಕಾರಣ ಗಣಪತಿ ಮಾಡಬಾರ್ದು. ಡಿಜೆ ಡಿಜೆ ಒಂದ್ ಕಡೆ ಪರ್ಮಿಷನ್ ಕೊಡ್ತಾರೆ, ಒಂದ್ ಕಡೆ ಪರ್ಮಿಷನ್. ನಾನು ನಿಮ್ಗೆ ಕೇಳ್ತೀನಿ ಬಂಧುಗಳೇ, ಇಡೀ ಭಾರತದಲ್ಲಿ ಮಾನ್ಯ ಮುಸ್ಲಿಂ ಏನು ಅವ್ರ ಹಬ್ಬ ಆಯ್ತಲ್ಲ, ಈದ್ ಮಿಲಾದ್, ಒಂದರ ಕಲ್ಲು ಎಲ್ಲರ ಬಿದ್ದಾವನ, ಒಬ್ಬರು ಹಿಂದೂ ಎಲ್ಲರ ಕಲ್ಲು ಒಗ್ದಾನ ಒಗ್ದಾನ? ಹಂಗಾದ್ರ ನಮ್ಮ ಗೋಳಿ ನನ್ನ ಮಕ್ಕಳ, ನೀವ್ಯಾಕೆ ನಮ್ಮ ರಾಯಚೂರ್ನಾಗ ಒಳ್ಳೆ ಮಂದಿ ಇರ್ಬೋದು. ಆ ನಮ್ಮ ಮಸೂತಿ ಮುಂದೆ ಹಾಯ್ ಬೇಡತ್ತೀರಿ, ಬಾರ್ಸ್ಬೇಡತ್ತೀರಿ ನೋಡ್ರಿ. ಮದ್ದೂರ್ನಾಗ ಎಷ್ಟು ಅಂದ್ರ ಪಾಪ ದಲಿತರು, ದಲಿತ.